ಆಕ್ಚುಲಿ ನಮ್ ಕಂಟೆಂಟ್ ಎಷ್ಟು ಹೊಲಸದಾವ್ರಿ.
ಕಂಟೆಂಟ್ ಅಲ್ರಿ, ನೀವೇ ಹೊಲಸದಿರಿ.
ಊರ ಆಚೆ ಸ್ವರ್ಗಾನೇ ಕಾಣ್ಸಾತೈತಿಲ್ರಿ ಮತ್ತ. ಹಾ, ಜಗವೆಲ್ಲ ತಿರ್ಗಾಡುತ್ತಿದೆ ನೋಡಮ್ಮೆ ಎದ್ದು.
ಒಮ್ಮೆ ಎದ್ದು ತಿನ್ನುವುದೇ ನಮ್ಮ ಬಡತನಕ್ಕೆ ಮದ್ದು.
ನಾವು ಇಲ್ಲಿ ರೈಲ್ವೆ ಸ್ಟೇಷನ್ದಾಗ ಬಂದ ಯಾವ್ದೋ ಒಂದ್ ಜಾಗ ಹುಡುಕಾಡ, ಅಲ್ಲಿ ವಾಟರ್ ನೀರ್ ನೀರ್ ಅದಾವ ಅಲ್ಲಿ. ಬಟ್ ಅದನ್ನ ಕುಡ್ದಿದ್ದ ರೀಸೈಕಲ್ ಮಾಡೋದ್ ಜಾಗ ಬೇಕಾಗಿತ್ತು ನಮಗ, ಅದು ಸಿಗೋಲ್ಲ.
ಹೇ
ದೇವ್ರ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಆಕ್ಚುಲಿ ನಮ್ ಕಂಟೆಂಟ್ ಎಷ್ಟು ಹೊಲಸದಾವ್ರಿ.
ಕಂಟೆಂಟ್ ಅಲ್ರಿ, ನೀವೇ ಹೊಲಸದಿರಿ.
ಒಮ್ಮೆ ಇಟ್ಟು ಕರೆ ಹೇಳಬಾರ್ದು
ಹೇಳ್ಬೇಕಂದ್ರ ಟ್ಯಾಂಕ್ ಖಾಲಿ ಮಾಡಕ್ ಹೊಂಟಾರ.
ಧನ್ಯವಾದಗಳು.
ಪ್ರತಿಯೊಬ್ಬರಿಗೆ ಇದ್ದಿದ್ದೇ ರೀ ಅದು, ಏನ್ ನಾಚ್ಕೊಳ್ಳೋದು ಅದ್ರಾಗ ಏನು.
ಮತ್ ನೀವು ಸಿಕ್ಕಾಪಟ್ಟೆ ಸಿಂಪಲ್ ಆಗಿ ತಗೊಂಡ್ ಎಲ್ಲಾರ್ಗಿ ಇದಿದೆ ಅಂತೇಳಿ ಮುಂದಿನ ಹೇಳಂಗಿಲ್ಲ.
ಪಿಕ್ಚರ್ ಹೇಳ್ರಿ ಯಾವ್ದ್ರ ಚಲೋ.
ಚಲೋ ಪಿಕ್ಚರ್ ರೀ,
ಕೊಡ್ರಿ ಒಂದ್ ಚಲೋ ಪಿಕ್ಚರ್ ಅಂತ ಹೇಳಿ. ಚಲೋ ಪಿಕ್ಚರ್ ಅಂತ ಸರ್ಚ್ ಮಾಡಿ ಬರ್ತಾವ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ.
ಗೊತ್ತೇ ಇದ್ದಿಲ್ಲ ನೋಡಿ ನಮಗೆ. ಚಲೋ ಪಿಕ್ಚರ್ ಅಂತ ಸರ್ಚ್ ಮಾಡಿದ್ರೆ ಚಲೋ ಪಿಕ್ಚರ್ ಬರ್ತಾವ. ಹೊಂಟಿವಿ ರೈಲ್ವೆ ಸ್ಟೇಷನ್ ಮುಗಿವಲ್ತು ಮುಗಿವಲ್ತು ಮುಗಿವಲ್ತು.
ಸ್ಟೋರಿ ಅದ ಇಡಮ್ ನೋಡ್ರಿ, ಫೋಟೋ ಗಿಟೋ ತಕೊಂಡ್ ನೀವೇನ್ ಹಸಿರಿ
ಓಹೋ, ಇಲ್ಲಿ ಸ್ಟೋರಿ ಇಡ್ಬೇಕತ್ರಿ. ಈ ಫೋಟೋ ತಕೊಂಡ ಇಟ್ಟು ಮ್ಯಾಗ ಸಿಗ್ತೀವಿ ನಿಮಗೆ.
ಏನ್ರಿ?
ಸ್ಟೋರಿ ಎಲ್ಲತ್ ಕೇಳ್ಬೇಡ್ರಿ.
ಸ್ಟೋರಿ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ಒಂದೊಂದು ಮುತ್ತು ಕಣೆ.
ಅಂದಾಗ ಏನು ಮಾಡ್ದ ತಿಳಿಲಿಲ್ಲ, ಅದಕ್ಕೆ ರೈಲ್ವೆನ ಕೊಡ್ ತೊಗೊಂಡ್ಬಿಟ್ಟನು. ಬಾಡಿಗೆ ಹೊಡಿಲಾಕ ಚಾಲೂ ಮಾಡೀನಿ. ನಿಮ್ದು ಏನಾರ ಬಾಡಿಗೆ ಇದ್ದು ಅಂದ್ರೆ ಅಲ್ಲಿ ಇಲ್ಲಿ ಲೋಕಲ್ ಲೋಕಲ್ ಬಾಡಿಗೆ ಹೊಡಿತನು, ಕಾಂಟ್ಯಾಕ್ಟ್ ಮಾಡ್ರಿ ನೀವು ಪಟ್ಟ ತಳಿ.
ನನಗೆ ಅನ್ನಿಸ್ತದ ನೋಡಿದ್ರೆ, ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ.
ಹಂಗೆ ಬರೋಬರಿ.
ಇಲ್ಲಿ ನೋಡ್ರಿ, ಟ್ರೈನ್ ಸ್ಟಾಪ್ ಆಗಿತ್ತು ಇಲ್ಲಿ. ಅಲ್ಲಿ ಏನೋ ಮುಂದೆ ರೋಡ್ ಬ್ರೇಕ್ ಬಂದಿತ್ತ, ಅದಕ್ಕೆ ಟ್ರೈನ್ ಸ್ಲೋ ಮಾಡಿದ್ರ ಅದನ್ನ ಜಿಗಿಸಿ ಮತ್ತೆ ಫಾಸ್ಟ್ ಮಾಡ್ತಾರೆ. ಅಲ್ಲಿ ನೋಡ್ರಿ, ಭ್ರಮರ ಪ್ರೇಮಿ ಅನ್ನಗಳು ಕೂತ ಏನು ಇಲ್ಲಿ ಟ್ರೈನ್ ಹೋಗುದು ನೋಡ್ಲತ್ತಾರ ಸುಮ್ಮ. ಇದು ಇದ್ದಿದ್ದ ಟ್ರೈನ್ ನಮಗೆ ಬಿಜಾಪುರದಿಂದ ಇಲ್ಲಿ ತನಕ ಕರ್ಕೊಂಡ್ ಬಂದಿತ್ತಿದ. ಹೇಳಿ ನನಗೊಂದು ರೌಂಡ್ ಕೊಡ್ರಿ ಅಂತೇಳಿ ಸ್ವಲ್ಪ ನಂಗೆ ಕೈಯಾಗ ಕೊಟ್ಟಿದ್ರೆ ಜಲ್ದಿ ಬರ್ತಿದ್ವಿ, ಅವ್ನು ಕೊಡ್ಲಿಲ್ಲ ಡ್ರೈವರ್, ಅದಕ್ಕೆ ತಡ ಆಯ್ತು.
ಈ ತಂಡ ತಂದು ಇಳಿಸ್ಬಿಟ್ಟಾನ. ಈ ಕಡೆ ಒಂದ್
ಎಲ್ಲಾರು ಇಳ್ದಾರತ್ತೇಳಿ ನಾವು ಇಳ್ದೀವಿ, ಎಲ್ಲೇ ಇಳಿಬೇಕಂತೇಳಿ ಇಳ್ದಿಲ್ರಿ ನಾವು.
ಮಕ್ಕೋಬೇಕಂತೇಳಿ ಪ್ಲಾನ್ ಐತ್ರಿ ನಮ್ದು ಕರೆ ಅಂದ್ರ.
ಯಾರ ಜೋಡಿ ರೀ?
ಬೆಂಡೆತ್ತು ಬಿಡ್ತೀನಿ.
ನೀವು ಈಗ ಮಕ್ಕೊಳ್ಳೋರಿದ್ದೀರ?
ಹ್ಞೂ, ಇಬ್ರು ಕೂಡಿ ಹಾಸಿ ಮ್ಯಾಗ ಅವಾಗೆಲ್ಲ ಹಾಸಿಗೆ ತಿಟ್ಟು ಅಟ್ರೊಳಗೆ ಬಂದ್ ನೋಡ್ರಿ ಗದಗ.
ಅದು ಮಕ್ಕೋಬೇಕಂತೇಳಿ ಎಲ್ಲಾರು ಇಳಿದ್ರಿ, ಅಲ್ಲಿ ಶೀಟ್ ಹಿಡ್ದಿವಿ, ಇಲ್ಲಿ ಮಕ್ಕೋಬೇಕು ನಾವೇನಂತೇಳಿ. ಅದ್ ನೋಡಿದ್ರ ಅಲ್ಲಿ ನಾವು ಇಳಿ ಸ್ಟಾಪ್ ಬಂದ್ಬಿಟ್ಟೈತಿ. ಗದಗ್ ಇಲ್ಲಿ ಬರೋ ಮಠ ತಿಂದ, ಇಲ್ಲೇ ಬರೋ ಮಠ ಕುಡದ, ಬಟ್ ಹಾಕ್ರ ಮುಟ್ಟಂಗ ತಿಂದ. ಏನ್ ಮಾಡದು ಫಾಲ್ತು ಫೋಟೋ ಶೂಟ್ ಮಾಡ್ಕೊಂಡೆ, ಅದು ಮಾಡ್ಕೊಂಡೆ, ಇದು ಮಾಡ್ಕೊಂಡೆ ಅಂತೇಳಿ ತಿರ್ಗಾಡತ್ತೇವಿ ಇಲ್ಲಿ.
ಇಲ್ಲಿ ಬರೋಣ ಒಂದ್ ಎರಡು ಫೋಟೋ ತಕೊಂಡ್ ಹೋಗ್ಬೇಕಂತೇಳಿ ಬಂದೇವ್ರಿ. ಎಲ್ಲಿ ಮಂದಿ ಅಂದ್ರ ಒಂದ್ ಕಿಲೋಮೀಟರ್ ಕಾಣ ಕಣ್ಣಿಗೆ ಕಾಣಲಾಗೈತ್ರಿ ಅದ್ರಿಂದ ಬಂದೇವ್ರಿ.
ಚಾ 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 ಅಟ್ ದೂರ ಐತಿ ಆ ಕಡೆ ಇಲ್ಲಿ ತನ ಬಂದಿವಿ ನೋಡ್ರಿ. ಇವನು ಪೂರಾ ಲಾಸ್ಟ್ನೇ ಬೋಗಿ ಒಳಗ್ ನಾವ್ ಕುಂತೀವಿ. ನಾವ್ ಎಲ್ಲಿ ನಿಂತಿರ್ತೀವಿ, ಟ್ರೈನ್ ಎಲ್ಲಿ ನಿಂತಿರ್ತೈತಿ ನಮ್ಮನ್ ಬಿಟ್ಟು ಅರ್ಧ ಕಿಲೋಮೀಟರ್ ಮುಂದೆ ಪ್ಲಾಟ್ಫಾರ್ಮ್ ಇರ್ತೈತಿ, ಅಷ್ಟ್ ದೂರ ಅದೀವಿ ನಾವು.
A Few moments later.
Finally ತಿರುಪತಿಗೆ ಇಲ್ಲಿ ಬಂದು ಅದು ಟಿಕೆಟ್ ಏನೋ ಟೋಕನ್ ತಗೊಂಡು ನಡ್ಕೊಂತ ಬೆಟ್ಟ ಹತ್ತಿ ಹೋಗ್ಬೇಕಾ, ಇಲ್ಲ ಬಸ್ಸಿನಾಗ ಹೋಗ್ಬೇಕಾ, ಟ್ಯಾಕ್ಸಿನಾಗ ಹೋಗ್ಬೇಕಾ, ಆಟೋನಾಗ ಹೋಗ್ಬೇಕಾ? ನೋಡ್ರಿ ಗುರೂಜಿ ವಿತ್ ಇಷ್ಟು ಹೆವಿ ಲಗೇಜ್, ನಾವ್ ಇಷ್ಟೊಂದ್ ಸಣ್ಣ ಬ್ಯಾಗ್ ತಗೊಂಡ್ ಇಷ್ಟು ವಾಜ್ ಆಗೈತಿ ನಮ್ಗೆ. ಎಲ್ಲಿ ಹೊಂಟೇವ್ರಿ?
ಊಟ ಮಾಡೋಣ ನಡ್ರಿ, ಪಲ್ಯ ತೋರಿ.
ಎಲ್ಲಿ ಹೊಂಟೇವ್ರಿ?
ಕುಡ್ಯಾಕ್ರಿ ಚಾ ಕುಡ್ಯಾಕ.
ಊಟಕ್ಕಲ್ರಿ, ಚಾ ಕುಡಿಯಾಕ. ಎಕ್ಸಾಮ್ ನಾಳೆ ನಾಡ್ದ ಅದಾವಿಲ್ಲ. ನೀವು ನೀವೇನ್ ಬ್ಯಾಕ್ ಹೋಗಿತ್ತೀರೇನ್ರಿ?
ಚಾ ಕುಡ್ಸುದಿಲ್ರಿ ಮನ್ಯಾಗ ಮೊದ್ಲ ಬಯಾತಾರ.
ಕಟ್ಟಿರೋ ಎಕ್ಸಾಮ್ ಅಲ್ಲಿ ರ್ಯಾಂಕ್ ಹೊಡಿಬೇಕು.
ಎಕ್ಸಾಮ್ ಅದಾವ ನಾಡ್ದ, ನಾವ್ ಹೋಗಾಕ ಎರಡ್ ದಿನ ಬೇಕು ವಾಪಸ್ ಊರಿಗೆ. ಅರ್ಧಾಕ ಬಿಟ್ಟು ಹೋಗ್ಬೇಕಾಗ್ತೈತ್ರಿ ನಮ್ ಟೂರ್ ಎಲ್ಲ ಟ್ರಿಪ್ ಎಲ್ಲ. ಯೋಚನೆ ಮಾಡತ್ತೀವಿ, ಎಕ್ಸಾಮ್ ಇಂಪಾರ್ಟೆಂಟಾ ಏನ್ ದೇವ್ರ ಇಂಪಾರ್ಟೆಂಟ್ ಅಂತ ಹೇಳಿ. ಬಟ್ ಈಗ ಚಾ ಇಂಪಾರ್ಟೆಂಟ್ ಅಲ್ಲಿ. ಫೈನಲಿ ಫೈನಲಿ ತಿರುಪತಿ ಒಳಗ ಇಲ್ಲೊಂದು ಲೊಕೇಶನ್ ಬಂದೀವಿ. ಈ ಲೊಕೇಶನ್ ಮಾತ್ರ ಅನಾಹುತ ಐತಿ, ಸೈಕ್ ಸೈಕ್. ಅದು ಮಿನಿ ಲಾಗ್ ಒಳಗೆ ಇನ್ಸ್ಟಾ ಒಳಗೆ ಹಾಕಿರ್ತೀನಿ ಕ್ಲಿಪ್ಸ್, ಹಿಂಗ ಇದ್ರಾಗ ಯೂಟ್ಯೂಬ್ ಲಾಗ್ ಒಳಗೆ ಹಾಕಕ್ ಶೂಟ್ ಮಾಡೋದಾಗ್ಲಿಲ್ಲ, ಇನ್ಸ್ಟಾ ಒಳಗೆ ಹಾಕಿರ್ತೀನಿ. ಇಲ್ಲಿ ನೋಡ್ರಿ ವ್ಯೂ ಪಾಯಿಂಟ್ ಹಂಗೈತಿ. ವ್ಯೂ ಪಾಯಿಂಟ್ ಅಲ್ಲ, ಗಿಡ. ಈ ಗಿಡ ಇಷ್ಟಾಗ ಫಳ ಫಳ ಅದಾವ. ನಡ್ಬರ್ಕಿನ್ನು ಪುಷ್ಪರಾಜ್ ಕಡ್ಕೊಂಡ್ ಹೋಗ್ಬಿಟ್ಟಾನ, ಮಾರ್ಬಿಟ್ಟಾನ ಎಲ್ಲೋ. ಅದಕ್ಕೆ ಅಷ್ಟು ದೂರ ದೂರ ಅದಾವ ಗಿಡ ಇವ. ಬಟ್ ಅನಾಹುತ ಅನಾಹುತ ಐತಿ. ಆ, ಅಲ್ಲಿ ಎಲ್ಲ ಏನದು ಕಪಲ್ಸ್ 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 ಇದ್ದವ್ರು ಬಂದಿರ ಫೋಟೋ ಶೂಟ್ ಮಾಡ್ಕೊಳತ್ತಾರ ಗಿಡದಂತ ನಿತ್ತ. ಉರ್ಕೊಳತ್ತೀವಿ ನಾವು ನೋಡಿ, ಸಿಕ್ಕಾಪಟ್ಟೆ ಉರ್ಕೊಳತ್ತೀವಿ. ಉರ್ಸ್ರಿ ಉರ್ಸ್ರಿ, ನಾ ತೋರಿಸ್ತೀವ್ರಿ ಐತ್ ನಿಮ್ದು. ಏನಾತ
ಈ ಕಲ್ಯಾಕ ಹಿಂಗೆ ಹೊಟ್ಟಾರ ಸಂತು.
ಕಲ್ಲ ಅವ್ರಿಗೆ ಮಾಡಕ್ ಕೆಲ್ಸ ಇರ್ಲಾಕಿಲ್ಲ ಕೂತಲ್ಲೇ. ಕಲ್ ನೋಡ್ರಿ ಹಂಗೆ ಇಟ್ಟೋಗ್ಯಾರ. ಇಲ್ಲ ಚಪ್ಪಲ್ ಅಲ್ಲೇ ಬಿಟ್ಟು ಬನ್ನ. ಸೈ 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 ನಮ್ಮ ಅಭಿ ಫೋಟೋ ಶೂಟ್ ಮಾಡು ಒಂದ ಒಂದ್ ರೀಸನ್ ಕ ಎಂತ ಕರ್ಕೊಂಡ್ ಬಂದ ನೋಡಿ. ಏ ಸಿನಿಮ್ಯಾಟಿಕ್ ಇದು ಭಾರಿ ಬರ್ತಾವ ಕರೆ.
ಹಾ ಹೇಳಿ.
ಬಡವ್ರ ಅದೀವಿ ನಮ್ಮ ಅಂತೇಳಿ ಕ್ಯಾಮ್ರಾ ಇಲ್ರಿ. ಊರ ಆಚೆ ಸ್ವರ್ಗಾನೇ ಕಾಣ್ಸಾತೈತಿಲ್ರಿ. ಮತ್ತ ನಂಗಂತ್ರ ಕಾಣ್ಸಾತೈತಿ. ತಿಂಡಿ ಆತೈತಿ, ತಿಂಡಿಲೆ ಟಿ ಶರ್ಟ್ ಹಾಕೊಂಡ್ ಬಂದೀನಿ ಮೊದ್ಲೇ ತಂಡಿ ಐತಿ ಅದ್ರ ತಂಡೆ.
ಅಲ್ಲಿ ಹೋಗ್ಬರ್ರಿ.
ಇಲ್ಲಿ ಇಲ್ಲಿ ಫೋಟೋ ತಗೊಳತ ಕರ್ಕೊಂಡ್ ಬಂದಾರ ನೋಡ್ರಿ ಸ್ವಾಮಿ ಅವ್ರು. ಇಲ್ಲಿ ಹೇಳಿದೆ ಹೊಲಸೈತಿ ಬ್ಯಾಡ ಅಂತೇಳಿ ನನ್ ಡ್ಯಾಶಿಗೆ ಹೇಳಂದ್ರ ಅವ್ರು. This is ಏನ್ ಹೇಳ್ಬೇಕು ಗೊತ್ತಾಗೋಲ್ಲ, ಆಮೇಲೆ ಹೇಳ್ತೀನಿ ಬಾಯ್. ಫೋಟೋ ಶೂಟ್ ಜಾತ್ರೆ ನೋಡಿ ಸರ್, ಜಾತ್ರೆ ಜಾತ್ರೆ ಫೋಟೋ ತಗೊಳತ್ತಾರ ಇಲ್ಲಿ. ನಾವೊಂದ್ ನಾಲ್ಕು ಜಾತ್ರೆ ಜಾತ್ರೆ ಫೋಟೋ ತಗೊಂಡ್ ಆಮೇಲೆ ಸಿಗ್ತೀನಿ. ಎಲ್ಲಾರು ಒಂದೊಂದು ಗಜ್ಜ ಫೋಟೋ ತಕೊಂಡ್ರು, ಇನ್ನು ನಮ್ದು ಬರ್ತೈತಿ ಫೋಟೋ ತಕೊಳ್ಳಿ ತಕೋತಾನ ಇನ್ನು ಕರೆ ಇದ ಏನ್ ಹೇಳಿ ಏನ್ ಲಾಭ ಮಾಡತ್ತೀನಿ.
ಫೋಟೋ ನಿಂದ್ರದಾಗ ಮಸ್ತ್.
ಆಮೇಲೆ ಸಿಗ್ತೀನಿ ಬಾಯ್ ನಿಮ್ಗೆ.
ಬಲೆ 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 ಹಾಪಂದ ಫುಲ್ ಅಂದ್ರಿ ನಿಮ್ ತೆಗೆದ್ರೆ
ಹಾಪಲ್ಲ.
ಅವನು ಹಾಪದನ್ರಿ, ಅವ್ನ ಫೋಟೋನು ಹಾಫ್ ತೆಗೆದ್ ಬಿಡ್ರಿ.
ಕರೆಕ್ಟ್ ಆಗೈತಿ.
ಇಲ್ರಿ ಬೈ. ನೋಡ್ರಿ ಇಲ್ಲಿ ಫೋಟೋ ಫೋಟೋ ಪೋಸ್ ಹಂಗ್ ಕೊಡತ್ತಾರ ನೋಡ್ರಿ ಇಲ್ಲಿ. ಏನೋ ಹೇಳ್ಬೇಕಾಗಿತ್ತು ಹೇಳಿಲ್ಲ. ಬರೇ ಚೆನ್ನಾಗ್ ಚೆನ್ನಾಗ್ ಪೋಸ್ ಕೊಟ್ಟು ಕೊಟ್ಟು ಅವ್ರವ್ರ ಫೋಟೋ ತಗೊಳತ್ತಾರ.
ಹಾಪ
ನಂಗೆ ಒಂದು ಪೋಜ ಹೇಳ್ಕೊಡಲ್ಲ ಯಾವ ಹೇಳ್ಕೊಟ್ಟಿದ್ ಪೋಜ ನಂಗೆ ಮ್ಯಾಚ್ ಆಗಲ್ಲ ಈಗ.
ಜಸ್ಟ್ ಸ್ಮೈಲ್ ಕ್ಯಾಪ್ಚರ್ ಮಾಡ್ಬೇಕು.
ಟಿ ಶರ್ಟ್ ಅಷ್ಟೇ.
ಒಂದು ನಮ್ ಮಾರಿಗೆ ಒಪ್ಪಲಾಗೈತಿ, ಟಿ ಶರ್ಟ್ ಒಪ್ಪಲಾಗೈತಿ ನನ್ ಮಾರಿಗೆ. ತಿರುಪತಿ ಇಸ್ ಬೆಂಕಿ ಐತ್ರಿ. ನಿಮ್ಗೆ ಏನ್ ಅನಿಸ್ತ್ರಿ ತಿರುಪತಿ ಬಗ್ಗೆ ರೀ? ತಿನ್ನೋಣ ಬರ್ರಿ. ಓಕೆ, ತಿಂದ ಆಮೇಲೆ ಹೇಳ್ತೀವಿ ತಿರುಪತಿ ಬಗ್ಗೆ. ಹಾ, ಏನ ಜಗವೆಲ್ಲ ತಿರ್ಗಾಡುತ್ತಿದೆ ನೋಡೊಮ್ಮೆ ಎದ್ದು ತಿರ್ಗಾ
ನಮಗ್ ತಿನ್ನೋದೇ ನಮ್ ಬಡತನಕ್ಕೆ ಮುದ್ದು.
ಇಲ್ಲ. ಹಾ, ಜಗವೆಲ್ಲ ತಿರ್ಗಾಡುತ್ತಿದೆ ನೋಡೊಮ್ಮೆ ಎದ್ದು.
ನಮಗೆ ಅದು ತಿನ್ನುವುದೇ ನಮ್ಮ ಬಡತನಕ್ಕೆ ಮದ್ದು ಮದ್ದು.
ಹಂಗ ಅಲ್ಲೇ ಕೆಳಗಿನ ಲೈಕ್ ಅಂಡ್ ಸಬ್ಸ್ಕ್ರೈಬ್ ಬಟನ್ ಗುದ್ದು. ಅವಿ ಶೈರಿ ಅದು ಇದು ನೋಡ್ರಿ, ಅದು ನ್ಯಾಚುರಲ್ ಆಗಿ ಕಲ್ಲಿಂದ ಅದು ಯಾರು ರೆಡಿ ಮಾಡಿಲ್ಲ, ಅದು ತಾನ ರೆಡಿ ಆಗೈತತ್ತ.